Hi hello friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, so welcome back to my YouTube channel. ಯಾರ್ಯಾರೆಲ್ಲ first time video ನೋಡ್ತಿದ್ರೋ please subscribe ಮಾಡಿಕೊಂಡು ಸಪೋರ್ಟ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ, ಸೊ ಏನೂ ಇಲ್ಲ, ರ್ಯಾಂಡಮ್ ಆಗಿ ಬ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆನೇ. ಸೊ ಅದು ಸಂಡೇ ಬೇರೆ, ಸೊ ಸ್ವಲ್ಪ ಹೊರಗಡೆ ಎಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಗೈಸ್, ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ನಮ್ಮದು ಹೊಸ ಯೂಟ್ಯೂಬ್ ಚಾನಲ್ ಆ್ಯಕ್ಚುಲಿ, ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ವೆದರ್ನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇವತ್ತಿನ ಬಿಸಿಲು ಬಂದಿಲ್ಲ ಗೈಸ್. ಸೊ ಮುಚ್ಕೊಂಡೇ ಇದೆ ಏನೋ ಮೋಡ, ಏನೋ ಮಳೆನೂ ಬರಲ್ಲ ಅನಿಸುತ್ತೆ. ಸೊ ಹಂಗಿದೆ ಕ್ಲೈಮೇಟ್, ಏನೋ ಫುಲ್ಲು ಚಳಿ ಚಳಿಯಾಗಿ, ಆದರೂ ಚೆನ್ನಾಗಿದೆ. ಸೊ ನಮ್ಮದು ತುಳಸಿ ಗಿಡ ನೋಡಿ. ಸೊ ಒಂದು ಕೃಷ್ಣ ತುಳಸಿ ಮತ್ತು ಇದು ಇನ್ನೂ ಒಂದು ವೈಟ್ ಕಲರ್ದು. ಸೊ ಎರಡೂ ಇಡಬೇಕು ಅಂತ ಹೇಳಿದ್ರು, ಅದರಿಂದ ಎರಡನ್ನೂ ಹಾಕಿದ್ದೀನಿ ಪಾಟಿಗೆ ತೊಗೊಬಂದು. ಸೊ ನಮ್ಮ ಮನೆಯಲ್ಲಿ ಒಬ್ಬ ಸ್ಪೆಷಲ್ ಪರ್ಸನ್ದು ಫೋಟೋ ಹಾಕಿದ್ದೀನಿ. ಸೊ ಇವ್ರ ಬಗ್ಗೆ ಹೇಳಬೇಕು ಅಂದರೆ ಸೊ ಎಲ್ಲರಿಗೂ ಗೊತ್ತಿರೋದೆ. ಸೊ ಒಂದು ಒಳ್ಳೆ ವೈಬ್ ಇದೆ ಇವ್ರ ಫೋಟೋ ತೊಗೊಬಂದು ಹಾಕ್ಕೊಂಡಾಗಿಂದ. ಆ್ಯಂಡ್ ಸ್ಪೆಷಲಿ ನನಗೆ ತುಂಬಾ ಇಷ್ಟ ಅಪ್ಪು ಸರ್ ಅಂತ ಅಂದರೆ. ಸೊ ಇವತ್ತೇನಿದೆಯೋ ಎಲ್ಲ ಅವರಿಂದನೇ ಬ್ಲೆಸ್ಸಿಂಗ್ಸ್ ನಮಗೆ. ಸೊ ತುಂಬ ಕಷ್ಟದಲ್ಲಿದ್ವಿ ಆ್ಯಂಡ್ ಕಷ್ಟ ಇತ್ತು. ಸೊ ಫೋಟೋ ತೊಗೊಂಬಂದು ಹಾಕೊಂಡ್ಮೇಲೆ ಎಲ್ಲ ಒಂದು ಸ್ವಲ್ಪ ಚೇಂಜ್ ಆಗಿ ಸೊ ಒಳ್ಳೆ ವೈಬ್ ಇದೆ ಗೈಸ್. ನಿಜವಾಗ್ಲೂ ಮನಸ್ಸಿಂದನೇ ಹೇಳ್ತಾ ಇದ್ದೀನಿ. ಸೊ ನನಗೆ ತುಂಬಾ ಇಷ್ಟ ಅವ್ರು ಪರ್ಸ್ನಲಿ. ಹಂಗೆ ಎಲ್ಲನೂ ಒಳ್ಳೆಯದಾಗಿದೆ ನಮಗೆ. ಸೊ ತುಂಬಾ ಖುಷಿಯಾಗುತ್ತೆ ಹೇಳ್ಕೊಳಕ್ಕೆ, ಅದರಿಂದ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನಾನು ಬೇಳೆ ಮತ್ತು ಬೀನ್ಸು ಆಲೂಗಡ್ಡೆ ಎಲ್ಲ ಹಾಕಿ ಉಪ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಪುಟ್ ಪುಟ್ಟದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಬೀನ್ಸ್ನ. ಸೊ ಇದು ಸ್ಪೆಷಲಿ ಚಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ ಪರ್ಸ್ನಲಿ, ಅದಕ್ಕೆ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಗೈಸ್. ಸೊ ಒಂದ್ಸತಿ ಟ್ರೈ ಮಾಡಿ. ಈಗ ಆಲೂಗಡ್ಡೆ, ಬೀನ್ಸ್ ಮತ್ತು ಟೊಮ್ಯಾಟೊ ಎಲ್ಲದನ್ನೂ ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೊಬೇಕು. ಸೊ ಪದೇ ಪದೇ ಹೇಳ್ತೀನಿ ಅಂತ ಅಂದ್ಕೊಂಬೇಡಿ. ಸೊ ಯಾರ್ಯಾರೆಲ್ಲ ನೋಡ್ತಿದ್ರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಒಳ್ಳೆ ವಿಡಿಯೋಸ್ನ ಹಾಕ್ತಿರ್ತೀನಿ. ಸೊ ಹೊಸ ಯೂಟ್ಯೂಬರ್ ನಾವು, ಸೊ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ಪ್ಲೀಸ್ ಗೈಸ್, ಯಾರ್ಯಾರೆಲ್ಲ ನೋಡ್ತಿದ್ರು ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಮ್ಮನ್ನ ಫಾಲೋ ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ನೋಡಿ, ಏನೇನೆಲ್ಲ ಕರೆಕ್ಷನ್ಸ್ ಇರುತ್ತೋ ಅದನ್ನೆಲ್ಲ ಹೇಳಿ ನಾವು ಸರಿ ಮಾಡ್ಕೋತೀವಿ. ಆ್ಯಂಡ್ ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಎಲ್ಲದನ್ನು ಬಿಡಿಸಿ ಇಟ್ಕೊಬೇಕು ಗೈಸ್. ಸೊ ಉಪ್ಸಾರು ಅಂದರೆ ಸೊ ಮಂಡ್ಯ ಸ್ಟೈಲಲ್ಲಿ ನನಗೆ ಮಾಡೋಕ್ಕೆ ಬರುತ್ತೋ ಅಲ್ವೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತಿದ್ದೀನಿ. ಸೊ ತುಂಬ ಚೆನ್ನಾಗೇ ಬರುತ್ತೆ ಅನ್ನೋ ಹೋಪ್ ಮೇಲೆ ಮಾಡ್ತಿದ್ದೀನಿ ಗೈಸ್. ಸೊ ಇಲ್ಲಿ ನೋಡಿ, ತೊಳೆದಿರೋ ಬೀನ್ಸು, ಬೇಳೆ, ಹಾಗೆ ಕೊಯ್ದಿಟ್ಕೊಂಡಿರೋಂತಹ ಆಲೂಗಡ್ಡೆ ಮತ್ತು ನೀರು, ಅರಿಶಿನ ಮತ್ತು ಎಣ್ಣೆ, ಉಪ್ಪು ಎಲ್ಲದನ್ನು ಹಾಕಿ ಒಂದು 3 ವಿಷಿಲ್ಸ್ ಕೂಗಿಸ್ಕೊಬೇಕು. ನೀಟಾಗಿ ಕೂಗಾದಮೇಲೆ ನಾವು ಮಸಾಲೆಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಬೇಕು ಗೈಸ್. ಫಸ್ಟು ಸ್ಟವ್ನ ಆನ್ ಮಾಡಿಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡು, ಸೊ ಅದು ಕಾದಾದಮೇಲೆ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಜೀರಿಗೆ, ಟೊಮ್ಯಾಟೊ ಎಲ್ಲದನ್ನು ಹಾಕಿ ನೀಟಾಗಿ ಹುರ್ಕೊಬೇಕಾಗತ್ತೆ ಗೈಸ್, ನೀಟಾಗಿ. ಸೊ ಹೇಳಿರೋ ಥರ ಎಲ್ಲದನ್ನು ಹಾಕಬೇಕು. ಸೊ ಒಂದು ಮಿಸ್ ಆದರೂ ಕೂಡ ಟೇಸ್ಟು ವೇರಿ ಆಗುತ್ತೆ, ಚೆನ್ನಾಗಿರಲ್ಲ. ಸೊ ಎಲ್ಲ ಇದ್ರೇ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ನನಗೂ ಅಷ್ಟೇ ಎಲ್ಲ ಇದ್ರೇ ಇಂಟ್ರೆಸ್ಟ್ ಇರುತ್ತೆ ಮಾಡೋಕ್ಕಿಲ್ಲ ಅಂದರೆ ಇರೋದೇ ಇಲ್ಲ. ಸೊ ಹಂಗೆ ಒಂದು ಸ್ವಲ್ಪ ಮೆಣಸನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಸೊ ನೆಕ್ಸ್ಟು ಟೊಮೆಟೊನ ಹಾಕ್ಕೊಬೇಕು ಗೈಸ್. ಟೊಮೆಟೊನ ಹಾಕಿ ನೀಟಾಗಿ ಹಾಗೆ 3 ಒಣಗಿರೋ ಮೆಣಸಿನ್ಕಾಯಿ ಖಾರದ ಹಾಕ್ತಾಯಿದ್ದೀನಿ. ಸೊ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಸೊ ಆಮೇಲೆ ನೆಕ್ಸ್ಟು ಹುಣಸೆಹಣ್ಣು, ಯಾಕಂತಂದರೆ ಅದು ಮಿಕ್ಸರ್ ಜಾರಲ್ಲಿ ರುಬ್ಬಕ್ಕಾಗಲ್ಲ. ಸೊ ಸ್ವಲ್ಪ ಮೆತ್ತಕ್ಕಾದರೆ ಅದು ನೀಟಾಗಿ ಗ್ರೈಂಡ್ ಆಗುತ್ತೆ ಅಂದ್ಬಿಟ್ಟು. ಸೊ ನೆಕ್ಸ್ಟು ಕುಕ್ಕರ್ ವಿಷಿಲ್ ಬರ್ತಾಯಿದೆ. ಸೊ ಆಫ್ ಮಾಡಬೇಕು ಇದನ್ನು. ಸೊ ನೋಡಿ, ಈ ಥರ ಆಗಿದೆ. ಸೊ ಕುಕ್ಕರ್ ಲಿಡ್ ಓಪನ್ ಮಾಡ್ತಿದ್ದೀನಿ. ಸೊ ಫುಲ್ಲು ನುಣ್ಣಗೆ ಬೆಂದೋಗ್ಬಿಟ್ಟಿದೆ ಗೈಸ್, ಬೇಳೆ ಬೀನ್ಸ್ ಎಲ್ಲ ಯಾವುದೂ. ಸೊ 3 ವಿಷಿಲ್ಸ್ ಜಾಸ್ತಿ ಆಯಿತು ಅನಿಸುತ್ತೆ, ಆದರೂ ಪರವಾಗಿಲ್ಲ. ಸೊ ಚೆನ್ನಾಗಿರುತ್ತೆ ಪಲ್ಯ ಬೆಂದರೆ, ಎಷ್ಟು ಚೆನ್ನಾಗಿ ಬೆಂದಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಪಲ್ಯ ತಿನ್ನೋಕ್ಕೆ. ಸೊ ನೆಕ್ಸ್ಟು ಒಂದು ಮಿಕ್ಸರ್ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಹಾಗೆ ನಾವೇನೇನೆಲ್ಲ ಹುರ್ಕೊಂಡ್ವೋ ಆವಾಗಲೇ ಅದನ್ನೆಲ್ಲ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಸೊ ಸಾಂಬಾರು ಪೌಡರೆಲ್ಲ ಹಾಕ್ಬಿಟ್ಟು ಅದಕ್ಕೆ. ಸೊ ಏನು ಅಡುಗೆ ಮಾಡೋದ್ರಲ್ಲಿ ಅಷ್ಟು ಎಕ್ಸ್ಪರ್ಟ್ ಅಲ್ಲ, ನನಗೆ ಬರೋ ಥರ ಮಾಡ್ತಿದ್ದೀನಿ. ಸೊ ಸಾಂಬಾರು ಪುಡಿನ ಹಾಕಿ, ಹಾಗೆ ಅರಿಶಿನ ಹಾಕ್ಬಿಟ್ಟು, ಹಾಗೆ ಬೇಯಿಸಿರೋ ಬೇಳೆನ ಹಾಕಿ ನೀಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಸೊ ಈ ಥರ. ನೆಕ್ಸ್ಟು ಒಂದು ಪಾತ್ರೆಗೆ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು ಗೈಸ್. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಪ್ರತಿಯೊಂದು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸೊ ಈರುಳ್ಳಿ ಫುಲ್ ಗೋಲ್ಡನ್ ಬ್ರೌನ್ ಬರೋ ಅಷ್ಟೊತ್ತು ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ನೆಕ್ಸ್ಟು ನಾವು ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಹಾಕ್ಬಿಟ್ಟು ಅದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು, ಯಾಕಂತಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗೆ ಆವಾಗಲೇ ಬೇಳೆ ಬೇಯಿಸೋಕೆ ಏನು ಹಾಕ್ಕೊಂಡಿದ್ವಿ ನೀರು, ಅದನ್ನು ಹಾಕ್ಕೊಂಡು ಸೊ ಉಪ್ಪು ಹಾಕ್ಕೊಂಡು ನೀರಿನ ಇನ್ನೂ ಸ್ವಲ್ಪ ಮಿಕ್ಸ್ ಹಾಕ್ಕೊಬೇಕು ಗೈಸ್, ಅಷ್ಟು ನೀರು ಸಾಕಾಗಲ್ಲ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು 5 ಮಿನಿಟ್ಸ್ ಕಾಯಿಸ್ಕೊಂಬಿಟ್ರೆ ಮುಗ್ದೇ ಹೋಗ್ಬಿಡುತ್ತೆ. ಸೊ ಪಲ್ಯ ಮಾಡೋಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಅದೇ ಮಾಮೂಲಿ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿನ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ಅಷ್ಟೊತ್ತು ಫ್ರೈ ಮಾಡ್ಕೊಬೇಕು.
ನೀಟಾಗಿ ಫ್ರೈ ಮಾಡ್ಕೊಬೇಕು ಗೈಸ್. ಸೊ ಏನು ಹೇಳ್ಕೊಡೋ ಅಂಥ ಅಡುಗೆ ಅಂತೂ ಅಲ್ಲ ಇದು. ಸೊ ನಾನು ಹಿಂಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ. ಸೊ ತುಂಬ ಚೆನ್ನಾಗಾಗತ್ತೆ. ಸೊ ಲಾಸ್ಟಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಬೇಕು. ಸೊ ನೀಟಾಗಿ ನೋಡಿ ಗೋಲ್ಡನ್ ಬ್ರೌನ್ ಬಂದಿದೆ. ಸೊ ಈ ಚಳಿಗೆ ಸ್ವಲ್ಪ ಗಂಟಲು ಕಟ್ಟಿದೆ ಗೈಸ್. ಸೊ ಅದಕ್ಕೆ ವಾಯ್ಸ್ ಒಂಥರ ಆಗ್ತಿದೆ. ಸೊ ವಾಯ್ಸ್ನ ಸೈಡಿಗೆ ಬಿಟ್ಬಿಡಿ. ಸೊ ನೆಕ್ಸ್ಟ್ ಬೇಯಿಸಿಟ್ಕೊಂಡಿರುವಂತಹ ಬೇಳೆ ಮತ್ತು ಬೀನ್ಸ್ನ ಹಾಕ್ಕೊಂಡು ನೀಟಾಗಿ ಒಂದು ರೌಂಡ್ ತಿರುಗಿಸ್ಕೊಬೇಕಾಗುತ್ತೆ. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಸೊ ಸ್ವಲ್ಪ ಮಟ್ಟಿಗೆ ಮಾಡ್ಕೊತೀನಿ ಅಡುಗೆ ಎಲ್ಲ. ಸೊ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ. ನೆಕ್ಸ್ಟು ಧನಿಯಾ ಪುಡಿ ಇರುತ್ತೆ ಅಲ್ವಾ, ಸೊ ಧನಿಯಾ ಪುಡಿನ ಉದುರಿಸ್ಕೊಂಡು ಅಂದರೆ ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಬೇಕು ಕ್ವಾಂಟಿಟಿ ಮೇಲೆ. ಸೊ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಗೈಸ್. ಸೊ ಒಂದ್ಸತಿ ಟ್ರೈ ಮಾಡಿ ಇದನ್ನು. ಸೊ ನೀಟಾಗಿ ಫ್ರೈ ಮಾಡಿಕೊಂಡು ತಿರುಗಿಸ್ಕೊಂಡು ಬಿಟ್ಟರೆ ಮುಗ್ದೇ ಹೋಗ್ಬಿಡುತ್ತೆ. ಸೊ ತುಂಬಾ ಸಿಂಪಲ್ ಕೂಡ ಇದು. ನನಗೆ ಎಲ್ಲರೂ ಮಾಡೋದು ಕಷ್ಟ ಕಷ್ಟ ಅಂತಾರೆ. ಸೊ ನನಗೇನೋ ಹಂಗೆ ಅನಿಸಲ್ಲ. ಸೊ ನಾನೆಲ್ಲ ತುಂಬ ಪ್ರೀತಿಯಿಂದ ಮಾಡ್ತೀನಿ ಅಡುಗೆಗಳನ್ನೆಲ್ಲ. ಸೊ ನೋಡಿ ಎಲ್ಲ ಎರಡು ಸಾಂಬಾರು ಮತ್ತು ಪಲ್ಯ ಎಲ್ಲ ರೆಡಿ ಆಗೋಯಿತು. ಸೊ ಇಲ್ಲಿ ಗಿಳಿ ಬಂದಿತ್ತು ಗೈಸ್. ಅದೇನೋ ಅದು ಟೇಕ್ ಮರ ಇರುತ್ತೆ ಅಲ್ವಾ, ಅದರಲ್ಲಿ ಏನೋ ಕಾಯಿಗಳನ್ನ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇದೆ ಆವಾಗಿಂದ. ನಾನು ಅದನ್ನೇ ನೋಡ್ತಾ ಇದ್ದೀನಿ. ಸೊ ಎಷ್ಟು ಕ್ಯೂಟಾಗಿತ್ತು ಅಂದರೆ ನನಗೆ ತುಂಬ ಇಷ್ಟ. ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಮರಗಳೇ ಫುಲ್ಲು. ಸೊ ಎಲ್ಲ ಥರ ಪಕ್ಷಿಗಳನ್ನೂ ನೋಡ್ಬೋದು ನಾನು. ತುಂಬಾ ಖುಷಿ ಆಗುತ್ತೆ ಇವೆಲ್ಲನೂ ನೋಡಿದಾಗ. ಸೊ ಆ್ಯಂಡ್ ಅದ್ರ ಕಲರ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನೋಡೋಕ್ಕೆ ಒಂಥರ ಕ್ಯೂಟ್ ಕ್ಯೂಟಾಗಿರುತ್ತೆ. ಸೊ ಹಾಗೆ ಸಂಜೆ ಆಗ್ತಾ ಇದ್ದಂಗೆ ಫುಲ್ಲು ಬರ್ತವೆ ಗೈಸ್ ಪಕ್ಷಿಗಳು, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತೇಳಿ ನನ್ನ ಹಸ್ಬೆಂಡ್ ಹೊರಗಡೆ ಹೋದ್ವಿ. ತರಕಾರಿ ಎಲ್ಲ ತೊಗೊಂಡು ಬರಬೇಕಾಗಿತ್ತು. ಸೊ ಅದರಿಂದ ಹೋಗ್ತಾಯಿದ್ದೀವಿ. ನಾವು ತೀರಾ ಶಾಪಿಂಗ್ ಎಲ್ಲ ಮಾಡಲ್ಲ, ಸೊ ಹೋಗಬೇಕು ಅಂದಾಗ ಹೋಗ್ತೀವಿ. ಸೊ ಇಲ್ಲಿ ಒಂದು ಬಜಾರ್ಗೆ ಹೋಗಿದ್ವಿ. ಸೊ ಅಲ್ಲಿ ಫ್ರೇಮ್ಗಳೆಲ್ಲ ತುಂಬ ಚೆನ್ನಾಗಿತ್ತು, ಏನೂ ತೊಗೊಂಡಿಲ್ಲ.
ಸೊ ಅವರು ಊಟಕ್ಕೆ ರೋಟಿ ಮತ್ತು ಚಿಕನ್ ಬಟರ್ ಮಸಾಲ ತೊಗೊಂಡಿದ್ರು.
ಸೊ ನೆಕ್ಸ್ಟ್ ಹೋಟೆಲ್ಗೆ ಬಂದು
ಸೊ ನಾನೊಂದು ರೋಲ್ ತೊಗೊಂಡಿದ್ದೆ ಮತ್ತು ಒಂದು ಫ್ರೈಡ್ ರೈಸ್ ತೊಗೊಂಡಿದ್ವಿ. ಸೊ ಎಲ್ಲ ಊಟ ಮಾಡಿಕೊಂಡು ಸೊ ನೋಡಿ ಈ ಥರ ಕ್ಲಿಪ್ ಒಂದು ತೊಗೊಂಡು ಹಾಕಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ನೆಕ್ಸ್ಟು ಒಂದಷ್ಟು ತರಕಾರಿನ ಶಾಪಿಂಗ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ಬಜಾರಿಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಫುಲ್ಲು ರೇಟ್ ಅಂದರೆ ರೇಟು ಗೈಸ್ ಅಲ್ಲಿ. ಸೊ ಆದ್ರೂ ಏನು ಮಾಡೋಕ್ಕಾಗಲ್ಲ ಅಂತ ತೊಗೊಂಡ್ಬಿಟ್ಟು ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ಯಾರ್ಯಾರೆಲ್ಲ ನೋಡಿದ್ರು ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ thanks for watching. Love you all.